ಎಲ್ಲರಿಗೂ ನಮಸ್ಕಾರ. ಗರುಡ ಪುರಾಣ ಅಧ್ಯಾಯ ಇಪ್ಪತ್ತೊಂಬತ್ತು, ವಿಷಯ ಜೀವದ ಊರ್ಧ್ವಗತಿ ಹಾಗೂ ಅಧೋಗತಿಯ ವರ್ಣನೆ. ಇಲ್ಲಿ ಗರುಡ ಹಾಗೂ ಶ್ರೀಕೃಷ್ಣನ ಮಧ್ಯೆ ನಡೆಯುತ್ತಿರುವಂತಹ ಸಂವಾದ. ಗರುಡನ ಪ್ರಶ್ನೆ ಈ ರೀತಿ: ಮನುಷ್ಯ ಜನ್ಮ ಹೇಗೆ ಪ್ರಾಪ್ತಿಯಾಗುತ್ತದೆ? ಮನುಷ್ಯ ಹೇಗೆ ಮರಣ ಹೊಂದುತ್ತಾನೆ? ಶರೀರದ ಆಶ್ರಯ ಪಡೆದು ಯಾರು ಮರಣ ಹೊಂದುತ್ತಾರೆ? ಅವನ ಇಂದ್ರಿಯಗಳು ಎಲ್ಲಿಂದ ಎಲ್ಲಿಗೆ ಹೋಗುತ್ತವೆ? ಮನುಷ್ಯ ಹೇಗೆ ಅಸ್ಪೃಶ್ಯನಾಗುತ್ತಾನೆ? ಇಲ್ಲಿ ಮಾಡಿದ ಕರ್ಮವನ್ನು ಎಲ್ಲಿ ಹೇಗೆ ಭೋಗಿಸುತ್ತಾನೆ ಹಾಗೂ ಎಲ್ಲಿ ಹೇಗೆ ಹೋಗುತ್ತಾನೆ? ಹಾಗೂ ಯಮಲೋಕ ಹಾಗೂ ವಿಷ್ಣುಲೋಕಕ್ಕೆ ಮನುಷ್ಯ ಹೇಗೆ ಹೋಗುತ್ತಾನೆ? ಇದರ ಬಗ್ಗೆ ವಿಚಾರಗಳನ್ನು ತಿಳಿಸುವಂತೆ ಕೃಷ್ಣನಲ್ಲಿ ಪ್ರಾರ್ಥಿಸುತ್ತಾನೆ. ಆಗ ಶ್ರೀಕೃಷ್ಣನ ಉತ್ತರ: ಪರಸ್ತ್ರೀ ಹಾಗೂ ಬ್ರಾಹ್ಮಣನ ಧನವನ್ನು ಅಪಹರಿಸುವಂತಹ ಜೀವಿಯು ಅರಣ್ಯ ಹಾಗೂ ನಿರ್ಜನ ಸ್ಥಾನದಲ್ಲಿ ವಾಸ ಮಾಡುವ ಬ್ರಹ್ಮರಾಕ್ಷಸನ ಜನ್ಮ ಪಡೆಯುತ್ತಾನೆ. ರತ್ನಗಳ ಚೌರ್ಯ ಮಾಡುವ ಮನುಷ್ಯ ನೀಚ ಕುಲದಲ್ಲಿ ಜನಿಸುತ್ತಾನೆ. ಮೃತ್ಯುವಿನ ಸಮಯ ಅವನ ಯಾವ ಇಚ್ಛೆಗಳಿರುತ್ತವೆಯೋ ಅವುಗಳಿಗೆ ವಶೀಭೂತನಾಗಿ ಅಂತಂಥ ಜನ್ಮಗಳನ್ನೇ ಹೊಂದುತ್ತಾನೆ. ಈ ಜೀವಾತ್ಮವನ್ನು ಶಸ್ತ್ರ ಛೇದಿಸುವುದಾಗಲಿ, ಅಗ್ನಿ ಸುಡುವುದಾಗಲಿ, ಜಲ ಆರ್ದ್ರಗೊಳಿಸುವುದಾಗಲಿ ಹಾಗೂ ವಾಯು ಒಣಗಿಸುವುದಾಗಲಿ ಇಂಥದ್ದು ಸಂಭವವಿಲ್ಲ. ಬಾಯಿ, ನೇತ್ರ, ನಾಸಿಕ, ಕಿವಿ, ಗುದ ಹಾಗೂ ಮೂತ್ರನಾಳ ಈ ಎಲ್ಲ ರಂಧ್ರಗಳು ಅಂಡಜಾದಿ ಜೀವಗಳ ಶರೀರದಲ್ಲಿ ವಿದ್ಯಮಾನವಾಗಿರುತ್ತದೆ. ನಾಭಿಯಿಂದ ಶಿರಭಾಗದ ಪರ್ಯಂತ ಶರೀರದಲ್ಲಿ ಎಂಟು ರಂಧ್ರಗಳಿವೆ. ಯಾರು ಸತ್ಕರ್ಮಗಳನ್ನು ಮಾಡುವ ಪುಣ್ಯಾತ್ಮನೋ ಅಂಥವನ ಪ್ರಾಣ ಶರೀರದ ಊರ್ಧ್ವ ರಂಧ್ರಗಳಿಂದ ಹೊರಬಂದು ಪರಲೋಕಕ್ಕೆ ತೆರಳುತ್ತದೆ. ಮೃತ್ಯುವಿನ ದಿನದಿಂದ ಹಿಡಿದು ಒಂದು ವರ್ಷ ಪರ್ಯಂತ ಈ ಮೊದಲು ಯಾವ ವಿಧಾನವನ್ನು ಹೇಳಿದೆಯೋ ಅದರ ಅನುಸಾರ ಸಮಸ್ತ ಔರ್ಧ್ವದೈಹಿಕ ಶ್ರಾದ್ದಾದಿ ಸಂಸ್ಕಾರಗಳನ್ನು ನಿರ್ಧನನಾಗಿದ್ದರೂ ಕೂಡ ಯಥಾಶಕ್ತಿ ಶ್ರದ್ಧೆಯಿಂದ ಮಾಡಬೇಕು. ಜೀವನು ಯಾವ ಶರೀರದಲ್ಲಿ ವಾಸವಾಗಿರುತ್ತಾನೋ ಅದೇ ಶರೀರದಲ್ಲಿ ಅವನು ತನ್ನ ಶುಭ ಅಶುಭ ಕರ್ಮಫಲದ ಭೋಗ ಮಾಡುತ್ತಾನೆ. ಮನಸ್ಸು, ಶರೀರ ಹಾಗೂ ವಾಣಿಯ ಮೂಲಕ ಮಾಡಿದ ದೋಷಗಳನ್ನು ಅವನು ಭೋಗಿಸುತ್ತಾನೆ. ಯಾರು ಸತ್ಕರ್ಮಗಳಲ್ಲಿ ತತ್ಪರರಿರುತ್ತಾರೋ ಅಂಥವನು ಮರಣದ ನಂತರ ಸುಖಿಯಾಗುತ್ತಾನೆ ಹಾಗೂ ಸಾಂಸಾರಿಕ ಮಾಯಾಜಾಲದಲ್ಲಿ ಸಿಲುಕೋದಿಲ್ಲ. ಯಾರು ವಿಕರ್ಮಗಳಲ್ಲಿ ತತ್ಪರನಿರುತ್ತಾನೋ ಅಂಥ ಮನುಷ್ಯ ಪಾಶದಲ್ಲಿ ಬಂಧಿಸಲ್ಪಡುತ್ತಾನೆ.
My dear friends, Mahavishnu Vainateya ಸಂವಾದಾಂತರ್ಗತ ಗರುಡ ಪುರಾಣದ ಇಪ್ಪತ್ತ ಒಂಬತ್ತನೆಯ ಅಧ್ಯಾಯ ಇಲ್ಲಿಗೆ ಪೂರ್ಣವಾಯಿತು. ಇನ್ನು ಈ ಅಧ್ಯಾಯದ ಹಿಂದಿನ ಅಧ್ಯಾಯವನ್ನು ಕೇಳಲಿಚ್ಛಿಸುವವರು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕನ್ನು ಕೊಟ್ಟಿರುತ್ತೇವೆ. ತಾವು ಅಲ್ಲಿ ಕ್ಲಿಕ್ ಮಾಡಿ ವಿಷಯಗಳನ್ನು ತಿಳ್ಕೊಳ್ಬೋದು. ಇನ್ನು ಮತ್ತೆ ಹೊಸ ಅಧ್ಯಾಯದೊಂದಿಗೆ ತಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು. Please take care, have a good day, bye. Jai Shivashakti, Jai Makali, Jai Shrikrishna.